ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮುಖ್ಯ ಅತಿಥಿಗಳಾದ ಜಯಪ್ಪ ಹೊನ್ನಾಳಿಯವರ ಪರಿಚಯವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುವ ಸುಸಂದರ್ಭ ನನ್ನದಾಗಿದೆ. ವಚನಗಳಲ್ಲಿ ರುದ್ರತನಯ, ಮುಕ್ತಕಗಳಲ್ಲಿ ಜೀವದೇವ, ಗಜಲ್ಗಳಲ್ಲಿ ಜಯಕವಿ ಎಂದೇ ಖ್ಯಾತರಾದ ಡಾಕ್ಟರ್ ಜಯಪ್ಪ ಹೊನ್ನಾಳಿಯವರು ಸರ್ವಜ್ಞನ ಮಾಸೂರು, ಹಿರೇಕೆರೂರು ತಾಲೂಕು, ಹಾವೇರಿ ಜಿಲ್ಲೆಯವರು. ಇವರ ತಾಯಿ ರುದ್ರಮ್ಮ, ತಂದೆ ವಿನಾಯಕಪ್ಪ. ರೈತಾಪಿ ಕುಟುಂಬದಿಂದ ಬಂದ ಇವರು 12-6-1965ರಲ್ಲಿ ಜನಿಸಿದ್ದಾರೆ. ಇವರು ಕನ್ನಡ MA ಹಾಗೂ ಸಮಾಜಶಾಸ್ತ್ರದಲ್ಲಿ BA, MA ಹಾಗೂ BPED ವಿದ್ಯಾಭ್ಯಾಸವನ್ನ, ಪದವಿಯನ್ನು ಪಡೆದುಕೊಂಡಿದ್ದು, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನ PUಸಿಯನ್ನ ಸರ್ವಜ್ಞನ ಮಾಸೂರಿನಲ್ಲಿ ಪಡೆದುಕೊಂಡಿದ್ದಾರೆ. ಜೊತೆಗೆ BPEಡಿಯಲ್ಲಿ ದ್ವಿತೀಯ ರ್ಯಾಂಕ್ ಹಾಗೂ ಯೋಗದಲ್ಲಿ ಪ್ರಥಮ ರ್ಯಾಂಕ್ ವಿಜೇತರು ಹಾಗೂ 2016ರಲ್ಲಿ ಶ್ರೀಯುತರಿಗೆ ಛತ್ರಪತಿ ಶಾಹೂಜಿ ಮಹಾರಾಜ್ ವಿಶ್ವವಿದ್ಯಾನಿಲಯ, ಕಾನ್ಪುರ್, ಉತ್ತರ ಪ್ರದೇಶ ವಿವಿಯಿಂದ ಡಾಕ್ಟರ್ ಆಫ್ ಫಿಲಾಸಫಿ ಪ್ರಶಸ್ತಿ, ಫಿಲಾಸಫಿ ಪ್ರದಾನವಾಗಿದೆ. ಇನ್ನಿತರ ಕವನ ಸಂಕಲನಗಳಾಗಿವೆ. ಅಲ್ಲದೆ ಹೂರಣ ತೋರಣ ಅನ್ನುವಂತಹ ಚಿಂತನ ಮಾಲಿಕೆಯನ್ನು, ಇವರ ಕಾವ್ಯ ಕೂಡಲ, ಈ ಕಾವ್ಯ ಸಂಪುಟವು ಸುಮಾರು 7 ಸಂಕಲನಗಳಾಗಿ ಪ್ರಕಟಗೊಂಡಿದೆ. ಮೌನದ ನಡುವೆ ಇದು ಇವರ ವಿಮರ್ಶನಾ ಸಂಕಲನ, ಮುತ್ತುಗ ಮತ್ತು ಬಿಲ್ವ ಇವರ ಹಾಯ್ಕು ಸಂಕಲನ, ಕಾವ್ಯ ಕುಮುದ್ವತಿ ಭಾವಗೀತೆಗಳ ಸಂಕಲನವಾಗಿದೆ. ಇವರ ಮತ್ತಷ್ಟು ಕೃತಿಗಳು ಬಿಡುಗಡೆಯಾಗಿವೆ. ಅವುಗಳಲ್ಲಿ ಪ್ರಮುಖವಾಗಿ ಕುಲವನ್ ಅರಸದಿರಿಂಭೋ ಬಸವಣ್ಣನವರನ್ನ ಕುರಿತು ಬರೆದಂತಹ ಕೃತಿಯಾಗಿದ್ದು, ಸುತ್ತಮುತ್ತಲ 10 ಕಥೆಗಳು ಇದು ಕಥಾ ಸಂಕಲನ, ಕೌದಿ ಕೌಮುದಿ ಸಣ್ಣ ಸಣ್ಣ ಕಥಾ ಸಂಕಲನ, ತ್ರಿದಳ ಆಯ್ಕು ಸಂಕಲನವಾಗಿದೆ. ಅಲ್ಲದೆ ನಾಡಿನ ಸುಪ್ರಸಿದ್ಧ ಗಾಯಕ ಗಾಯಕಿಯರಿಂದ, ಪ್ರಖ್ಯಾತ ಸಂಗೀತ ಸಂಸ್ಥೆಗಳಿಂದ ಇವರ ಭಾವಗೀತೆಗಳು ಈ ಮುಂದೆ ಹೆಸರಿಸಿರುವ ಧ್ವನಿ ಸುರುಳಿ ಹಾಗೂ ಸಿಡಿಗಳ ಮೂಲಕ ಹೊರಬಂದಿದೆ. ಇಷ್ಟೇ ಅಲ್ಲದೆ ಇವರ ಅತ್ಯುತ್ತಮ ಸಾಧನೆಗೆ ಹಲವಾರು ಶ್ರೀ ಪ್ರಶಸ್ತಿ, ಕನ್ನಡ ಕುಸುಮ, ದಾಂಪತ್ಯ ಅನುಸಂಧಾನ, ಇಂದಿರಾ ಪ್ರಿಯದರ್ಶಿನಿ, ಡಾಕ್ಟರ್ ರಾಧಾಕೃಷ್ಣನ್ ಉತ್ತಮ ಶಿಕ್ಷಕ ಪ್ರಶಸ್ತಿ, ಸೇವಾ ಕರ್ತ ಪ್ರಶಸ್ತಿ, ಕರ್ನಾಟಕ ಶಿಕ್ಷಕರ ರತ್ನ ಪ್ರಶಸ್ತಿ, ಮುದ್ದು ಮಾದಪ್ಪ ಪ್ರಶಸ್ತಿ, ಬಸವ ಸೇವಾ ಪ್ರಶಸ್ತಿ, ರೋಟರಿ ಕ್ಲಬ್ ಸೋಪುರ ಬಸಪ್ಪ ಆದರ್ಶ ಶಿಕ್ಷಕ ಪ್ರಶಸ್ತಿ, ಗೋಪಾಲಕೃಷ್ಣ ಅಡಿಗ ಪ್ರಶಸ್ತಿ, ವಚನ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಇವರಿಗೆ 2009-10ನೇ ಸಾಲಿನಲ್ಲಿ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಕೂಡ ಲಭಿಸಿದೆ.
ಜೊತೆಗೆ ವಸುಂಧರಾ ರತ್ನ ಪ್ರಶಸ್ತಿ, ರೋಟರಿ ಮೈಸೂರು ಸೌತ್ ಈಸ್ಟ್ ಅವರಿಂದ 2011ರಲ್ಲಿ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿ, ಬಸವಜ್ಯೋತಿ ಪ್ರಶಸ್ತಿ, ಮತ್ತೆ ದಸರೆಯ ಕವಿ ಪ್ರಶಸ್ತಿ, ಮೈಸೂರು ಜಿಲ್ಲಾ ಸಾಹಿತ್ಯವನ್ನ ಹೇಗೆ ಅವರು ನಮ್ಮ ಮುಂದೆ ಕಟ್ಕೊಡ್ತಾ ಬಂದಿದ್ದಾರೆ ಅನ್ನೋದರ ಒಂದು ದ್ಯೋತಕವಾಗಿ ಈ ಪ್ರಶಸ್ತಿಗಳು ನಮ್ಮ ಮುಂದೆ ಇದಾವೆ. ಇದನ್ನ ನಾವು ನೋಡ್ತಾ ಹೋಗ್ಬೋದು. ಅವರ ಒಂದು ಉದಾರತೆಗೆ ಒಂದು ಮೆಚ್ಚುಗೆಯನ್ನ ಚಪ್ಪಾಳೆಯ ಮೂಲಕ ಕೊಡಬೇಕು ಅಂತ ಕೇಳ್ಕೊತೀನಿ.
ಮುಖ್ಯ ಅತಿಥಿಗಳನ್ನು ಪರಿಚಯಿಸಿಕೊಟ್ಟ ಜ್ಯೋತಿ ಮ್ಯಾಮ್ ರವರಿಗೆ ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಡಾಕ್ಟರ್ ಜಯಪ್ಪ ಹೊನ್ನಾಳಿ ಸರ್, ನಾಡಿನ ಸುಪ್ರಸಿದ್ಧ ಕವಿಗಳು, ಮೈಸೂರು. ಇವರು ಕಾರ್ಯಕ್ರಮವನ್ನು ಕುರಿತು.